ಭೇಟಿ ಮಾಡಿದ್ದಾರೆ ಸಂಪರ್ಕ ಮಾಡಿದ್ದೇವೆ ಒಂದಷ್ಟು ವಿಚಾರಗಳನ್ನು ಮಿನವೇ ಮಾಡಿಲ್ಲ ನಮ್ಮ ಮುಂದೆ ಇರುವ ಸವಾಲು ಇಷ್ಟೇ ಈಗ ಅಧ್ಯಕ್ಷತೆ ಅಂತ ಹೇಳುದು ಮೇಲ್ಮನೆಯಲ್ಲಿ ನಮಗೆ ಸಂಖ್ಯಾಬಲ ಕಡಿಮೆ ಇದೆ ಕೆಳಮನೆಯಲ್ಲಿ ನಾವು ಮೂವತ್ತಾರು ಸಂಖ್ಯೆ ಇದೆ ಮೇಲ್ಮನೆಯಲ್ಲಿ ಅವರು ಸೇರಿಕೊಂಡು ನಮ್ದು ಯಾವುದೇ ಬಿಲ್ಲನ್ನು ಕಾನೂನಿಗೆ ಕಾಯ್ದೆ ಹಾಕಿ ಇರೋದಕ್ಕೆ ಅದು ರಿಫರ್ ಮಾಡಿ ಸೆಲೆಕ್ಟ್ ಕಮಿಟಿಗೆ ಆಗ್ತದೆ ಸೆಲೆಕ್ಟ್ ಕಮಿಟಿಯಲ್ಲಿ ಅಪೋಸಿಷನ್ ಅವರು ಹೆಚ್ಚಾಗಿರ್ತಾರೆ ಹಾಗಾಗಿ ನನ್ನ ಬರ್ಕಾರಿ ಇರುವವರು ವರ್ತನೇ ಕೊಡಬೇಕು ಹಾಗಾಗಿ ಯಾವುದೇ ರೀತಿ ಅಷ್ಟು ಕೊಡಬೇಕು ನನಗೆ ಇವತ್ತು ನಮ್ಮ ಪಕ್ಷಕ್ಕೆ ಮೇಲ್ಮನೆಯಲ್ಲಿ ಸಂಚಾರದ ಈಗಾಗಲೇ ನಾವೇನು ಆರು ದಿನ ಮೂರು ಪಂದ್ಯದ ಕ್ರಿಕೆಟ್ ಕ್ಷೇತ್ರದಲ್ಲಿ ಎಲ್ಲರೂ ನಮ್ಮ ಸುಮಾರು ಆರು ವ್ಯಕ್ತಿ ದಿನಗಳಿಂದ ಕೆಲಸ ಮಾಡ್ತಿದ್ದೇವೆ ನಮ್ಮ ಎಲ್ಲ ಶಾಸಕರು ಸಚಿವರು ಫಸ್ಟ್ ಟೈಮ್ ಎಲ್ಲರೂ ಇನ್ವಾಲ್ವ್ ಆಗಿ ಶಾಲೆಗೆ ಹೋಗಿ ಮತ ಕೇಳ್ತಿದ್ದಾರೆ ನಮ್ಮ ಬ್ಲಾಕ್ ಅಧ್ಯಕ್ಷರುಗಳು ಮತ್ತು ಕಾರ್ಯಕರ್ತರು ಪದಾಧಿಕಾರಿಗಳು ಗ್ರಾಮ ಪಂಚಾಯತಿ ಸದಸ್ಯರು ಅವರಿಗೆ ನಿರ್ದೇಶನ ಏನಂದರೆ ನಮ್ಮ ನಮ್ಮ ಹಳ್ಳಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಹೈಸ್ಕೂಲಲ್ಲಿ ಹೋಗಿ ಶಿಕ್ಷಕರನ್ನು ಗುರುತು ಮಾಡಿ ಅವ್ರಿಗೆ ಮತ ಕೇಳುವಂಥ ಯಾಕಂದರೆ ನಮ್ಮ ಮನೆ ಹತ್ರನೇ ಮತ ಇಟ್ಕೊಂಡು ನಾವು ಅಲ್ಲಿ ಸುತ್ತೋವಂಥದ್ದು ಬೇಕಾಗಿಲ್ಲ ನಮ್ಮ ನಮ್ಗೆ ಯಾಕಂದರೆ ನಿಮಗೆಲ್ಲ ಇರ್ತಾರೆ ಎಲ್ಲ ಗುರುಗಳು ನಿಮ್ಗೆ ಪರಿಚಯ ಇರ್ತಾರೆ ಗ್ರಾಮ ಪಂಚಾಯತ್ ಸದಸ್ಯರನ್ನೇ ನೀನ್ಗೋ ಕ್ಲೀನ್ಗೋ ಮತ್ತೊಂದಕ್ಕೋ ಸದಸ್ಯ ಸಂಪರ್ಕ ಹೆಡ್ ಮಾಸ್ಟರ್ ಬಂದೇ ಬಂದಿರ್ತಾರೆ ಅಲ್ಲಿ ಹೋಗಿ ಅವ್ರನ್ನ ಸಂಪರ್ಕ ಮಾಡಿ ಅವರಿಗೆ ಈ ಬಾರಿ ನಾವು ಯಾಕೆ ಮತ ಹಾಕಬೇಕು ಕಾಂಗ್ರೆಸ್ಗೆ ಅನ್ನೋದನ್ನು ಒಂದು ಮೂರು ವಿಚಾರದಲ್ಲಿ ನೀವು ನೇರು ಕೇಳಬಹುದು ಮೊದಲನೇದು ಯಾವುದಾದರೂ ಸರ್ಕಾರಿ ಶಾಲೆಗಳಿದ್ದಾವೆ ಅಂದರೆ ಅದು ಕಾಂಗ್ರೆಸ್ ಕೊಟ್ಟಿರೋದು ಬಿಟ್ಟರೆ ಬೇರೆ ಯಾವುದೇ ಪಕ್ಷ ಕೊಟ್ಟಿರೋವು ನೀವು ನೋಡಲಿಕ್ಕೆ ಸಾಧ್ಯ ಇಲ್ಲ ಯಾಕಂದರೆ ಅದೊಂದು ವ್ಯತ್ಯಾಸವೇ ಶಾಲೆಗಳನ್ನು ಅತಿ ಹೆಚ್ಚು ಕಟ್ಟಿರೋಂಥದ್ದು ನಮ್ಮ ಪಕ್ಷದೇ ಆಗಿರೋದು ಕಾಂಪೌಂಡ್ಗಳು ಕಟ್ಟಿದರೆ ನಾವು ಎಮ್ ಎಲ್ ಎಗಳೇ ಕಟ್ಟಿರ್ತಾರೆ ಅದನ್ನು ಹೊತ್ತುಗೂಡಿಸಿ ಇವತ್ತು ಶಿಕ್ಷಕರ ಸಮಸ್ಯೆ ಮೂಲಭೂತವಾಗಿ ಓ ಪಿ ಎಸ್ ಹೋರಾಟ ಓಲ್ಡ್ ಪೆನ್ಷನ್ ಸ್ಕೀಮ್ ಬರಬೇಕು ಎನ್ ಪಿ ಎಸ್ ಬೇಡ ಅನ್ನೋಂಥ ಹೋರಾಟ ನೂರು ನಲವತ್ತೆರಡು ದಿವಸ ನಡೆಯುತ್ತೆ ಮೂರು ಜನ ಪ್ರಾಣ ತಗೊಳ್ತಾರೆ ಅಂತ ಸಂದರ್ಭದಲ್ಲಿ ಏನಿಗೆ ಹದಿನೆಂಟು ವರ್ಷ ಪೂರೈಸ್ತಾರ ಎಮ್ ಎಲ್ ಸಿಗಳು ಎರಡು ಬಾರಿ ಸರ್ಕಾರ ಇತ್ತು ಮುಖ್ಯ ಸಚೇತಕರಾಗಿದ್ದರೂ ಸಹ ಅಲ್ಲಿ ಹೋಗಿ ಅವ್ರನ್ನ ನೋಡೋಂಥದ್ದಾಗಿ ಯಾಕೆ ಅಂತ ಹೇಳಿದ್ರೆ ಎನ್ ಪಿ ಎಸ್ ನ್ಯಾಷನಲ್ ಪಿಷನ್ ಸ್ಕೂಲ್ ಅದು ಅವ್ರ ಕೂಸು ಅವ್ರು ತಂದಿರೋದು ಹಿಂದೆ ಜೆ ಡಿ ಎಸ್ ಬಿ ಜೆ ಪಿ ಸಮ್ಮಿಶ್ರ ಸರ್ಕಾರ ಇದ್ದಾಗ ಯಡಿಯೂರಪ್ಪನ ಜೊತೆ ಕುಮಾರಸ್ವಾಮಿ ಇದ್ದಾಗ ಕೇಂದ್ರದಲ್ಲಿ ವಾಜಪೇಯಿ ಇದ್ದಾಗ ಅದು ತಂದಂತ ತಂದಂಥ ಸಂದರ್ಭದಲ್ಲಿ ಶಿಕ್ಷಕರಿಗೆಲ್ಲ ಅವ್ರು ಏನು ಹೇಳಿದ್ರು ಅಂದರೆ ನೀವು ನಿವೃತ್ತಿ ಆಗ್ತಿದ್ದೇನೆ ನಿಮಗೆ ಕನಿಷ್ಠ ಒಂದೂವರೆಯಿಂದ ಮೂರು ಕೋಟಿ ದುಡ್ಡು ಬರುತ್ತೆ ಎರಡು ಸಾವಿರದ ಆರರಿಂದ ಇಟ್ಕೊಂಡು ಎರಡು ಸಾವಿರದ ಹನ್ನೊಂದರಲ್ಲೂ ಬಂದಂಥ ಎಲ್ಲ ಚುನಾವಣೆಗಳಲ್ಲಿ ಶಿಕ್ಷಕರು ಬಿ ಜೆ ಪಿ ಅಭ್ಯರ್ಥಿ ಬಿಟ್ಟರೆ ಬೇರೆ ಯಾರಿಗೂ ಇಲ್ಲ ಯಾಕಂದರೆ ಅವ್ರಿಗೆ ತಲೆಯಲ್ಲಿ ಏನಾಗಿತ್ತು ನಮಗೆ ಒಂದೊಂದು ಕೋಟಿ ಎರಡು ಕೋಟಿ ಮೂರು ಕೋಟಿ ಎರಡು ಸಾವಿರದ ಹನ್ನೊಂದರಲ್ಲಿ ಅವ್ರು ನಿಜ ಬಣ್ಣ ಬಯಲಾಗಿತ್ತು ಆರರಿಂದ ಹನ್ನೊಂದಕ್ಕೆ ಮೊದಲು ನಿವೃತ್ತಿ ಆದ್ರಿಗೆ ಅವ್ರು ಎಷ್ಟು ಬರುತ್ತೆ ಅಂತ ನೋಡಿದ್ರೆ ಸಾವಿರದ ಎಂಟುನೂರು ರೂಪಾಯಿಂದ ಎರಡು ಸಾವಿರದ ಐನೂರು ರೂಪಾಯಿ ಬರುತ್ತೆ ಎರಡು ಸಾವಿರದ ಆರಲ್ಲಿ ಉದ್ಯೋಗಕ್ಕೆ ಸೇರ್ತಿದ್ರು ನಾನು ಅಧ್ಯಕ್ಷರು ನಾನು ಮಾರ್ಚ್ ಮೂವತ್ತೊಂದಕ್ಕೆ ಸೇರ್ತೇನೆ ಅಧ್ಯಕ್ಷ ಏಪ್ರಿಲ್ ಒಂದಕ್ಕೆ ಸೇರ್ತಾರೆ ಒಂದು ಕೋಸಡಿ ಫ್ರೆಂಡ್ಸ್ ಮಾರ್ಚ್ ಮೂವತ್ತೊಂದು ಸೇರಿ ನನಗೆ ನಾನು ಕೊನೆಯ ಸಂಬಂಧದಲ್ಲಿ ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಪಿಂಚೆ ಬಂದರೆ ಇವರಿಗೆ ಸಾವಿರದ ಐನೂರು ರೂಪಾಯಿ ಬರುತ್ತೆ ಆದರೆ ನಾನು ನನ್ನ ಕುಟುಂಬ ಅಂದರೆ ನನ್ನ ಮಕ್ಕಳನ್ನು ನಾನು ನಾನು ದುಡ್ಡು ಕಟ್ಕೊಂಡಿದೆ ಅವರು ಜೀವ ನಿವೃತ್ತಿ ಅಂತ ಅವ್ರ ಜೀವನ ಹೇಗೆ ಅದು ಅರ್ಥ ಆಗಿದ್ದೆ ಎರಡು ಸಾವಿರದ ಹನ್ನೊಂದರಲ್ಲಿ ಆವಾಗಿಂದ ಹೋರಾಟಗಳು ಪ್ರಾರಂಭ ಆಗಿದೆ ಇವತ್ತು ರಾಷ್ಟ್ರದಲ್ಲಿ ಎಲ್ಲೆಲ್ಲಿ ರಾಜ್ಯಗಳಲ್ಲಿ ಕಾಂಗ್ರೆಸ್ ಪಕ್ಷ ಇದೆ ಎಲ್ಲ ಕಡೆ ಒ ಪಿ ಎಸ್ ಅನ್ನು ತಂದಿದೆ ನೀವು ನೇರಿಗೆ ಕೇಳ್ಬೋದು ನಮ್ಮ ರಾಷ್ಟ್ರದ ನಮ್ಮ ಮ್ಯಾನಿಫೆಸ್ಟೋದಲ್ಲಿ ರಾಷ್ಟ್ರದ ಮ್ಯಾನಿಫೆಸ್ಟೋಲ್ಲಿ ಓ ಪಿ ಎಸ್ ಅಂತ ತರ್ತೀವಿ ಅಂತೇಳಿ ಹೇಳಿದ್ದೇವೆ ಸಮಿತಿ ಮಾಡಿದ್ದೇವೆ ಆ ಸಮಿತಿ ವರದಿ ಈಗಾಗಲೇ ಸರ್ಕಾರಕ್ಕೆ ಕೊಟ್ಟಿದೆ ಸದ್ಯದಲ್ಲೇ ನಮ್ಮ ಸರ್ಕಾರ ಓ ಪಿ ಎಸ್ ತರುತ್ತೆ ಎರಡನೇ ವಿಚಾರ ಏಳನೇ ವ್ಯಕ್ತನ ಆಯೋಗ ಯಾಕಂದರೆ ನಿವೃತ್ತಿ ಅಂಚೆಯಲ್ಲಿ ಇರುವಂಥದ್ದು ಈಗ ಏನು ಜೂನಲ್ಲಿ ನಿವೃತ್ತಿ ಆಗೋರಿಗೆ ಆತಂಕ ಇರುತ್ತೆ ನನಗೆ ಸಿಗುತ್ತೋ ಇಲ್ಲೋ ಅದಕ್ಕೆ ಬೆನಿಫಿಟ್ ನನಗೆ ಸಿಗುತ್ತೋ ಇಲ್ಲೋ ನೀವು ನೇರು ಕೇಳಿ ಯಾಕಂದರೆ ಹಿಂದೆ ಸರ್ಕಾರ ಅವರು ಅವರ ಎಮ್ ಎಲ್ ಸಿ ಆಗಿದ್ದರು ಏಳನೇ ವೇತನ ಆಯೋಗ ವರದಿ ಕೊಟ್ಟಾಗ ಇಡ್ಕೊಟ್ಟೆ ಹೊತ್ತು ವರದಿಯ ಒಪ್ಕೊಟ್ಟು ಏಳನೇ ವೇತನ ಆಯೋಗದ ಪ್ರಕಾರ ಕೊಡುವಂಥ ಕೆಲಸನ ಬಿ ಜೆ ಪಿ ಸರ್ಕಾರ ಮಾಡಲಿ ಹಿಂದೆ ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಆರನೇ ವೇತನ ಆಯೋಗನ ನಮ್ಮ ಸಿದ್ದರಾಮಯ್ಯವರೇ ಕೊಟ್ಟಿದ್ರು ಈ ಏಳನೇ ವೇತನ ಆಯೋಗನ ನಮ್ಮ ಸಿದ್ದರಾಮಯ್ಯನೇ ಒಂದಿನ ಅಕ್ಷತ್ ಮಾಡಿ ಕೊಡ್ತಾರೆ ಲಕ್ಷತ್ ಮಾಡಿದರೆ ಕೊಡ್ತಾರೆ ಅಂತ ಹೇರಿ ಕೇಳುವುದು ಎರಡು ವಿಚಾರ ಇನ್ನು ಅದನ್ನು ಒಂದು ಕೊಟ್ಟು ಅನುದಾನಿತ ಶಾಲಾ ಶಿಕ್ಷಕರು ಮೂರನೇ ದೊಡ್ಡ ಸಮಸ್ಯೆ ಕೊಟ್ಟು ಗ್ರ್ಯಾಂಟನರಿ ಸ್ಕೂಲ್ಸ್ ಇರ್ತವೆ ನೋಡಿ ನಿಮ್ಮ ವ್ಯಾಪಾರಿ ಗ್ರ್ಯಾಂಟ್ಯನರಿ ಸ್ಕೂಲ್ಸ್ ಇರ್ತವೆ ಅದನ್ನೇ ಎರಡು ಸಾವಿರದ ಹದಿನೈದರಿಂದ ಇಪ್ಪ ಏನು ವೇ ತುಂಬ ಅವಕಾಶ ಕೊಟ್ಟಿಲ್ಲ ಆಮೇಲೆ ಎನ್ ಪಿ ಎಸ್ ತಂದಾಗ ಅವರು ಓ ಪಿ ಎಸ್ ಸಿ ಎಲ್ ಪಿ ಎಸ್ ಎರಡು ಇರೋ ಹತ್ತಿರ ಮಾಡಿದ್ರು ಅವರಿಗೆ ಜ್ಯೋತಿಷೀನೂ ಕೊಡಲಿಲ್ಲ ಒಂದು ಒಂದುವರೆ ಪಾಸ್ ಆಗಿದ್ದರೆ ಅವ್ರ ಸಂಬಂಧದಲ್ಲಿ ಮೂರು ಜನ ರಿಕ್ರೂಟ್ ಮಾಡಿಕೊಂಡು ಆ ಶಾಲೆ ನಡೆಸುವಂಥ ಪರಿಸ್ಥಿತಿ ಹಾಗಾಗಿ ನಮ್ಮ ಸರ್ಕಾರ ಎರಡು ಸಾವಿರದ ಹದಿನೈದರಿಂದ ಇರೋ ಖಾತೆ ಉದ್ದಿಗಳನ್ನು ತುಂಬುವಂಥ ಕೆಲಸ ಮಾಡುತ್ತೆ ಹಾಗಾಗಿ ನೀವು ಖಂಡಿತ ನಮ್ಮ ಸರ್ಕಾರಕ್ಕೆ ಕೋರ್ಟ್ ಹಾಕಿ ಅನುದಾನಿತ ಶಾಲಾ ಶಿಕ್ಷಕರನ್ನು ಸಹ ಒ ಪಿ ಎಸ್ ಅಡಿಯಲ್ಲಿ ತರ್ತೀರಿ ಹೇಳಿ ಹೇಳ್ಬೋದು ಮೂರು ವಿಚಾರ ಈ ಕೆ ಸಿ ಎಸ್ ಆರ್ ಇರ್ಬೋದು ಕೆ ಆರ್ ಆಮೇಲೆ ವಿಚಾರ ಇರ್ಬೋದು ವರ್ಗಾವಣೆ ನೀತಿ ವಿಚಾರ ಇರ್ಬೋದು ಮತ್ತು ನಮ್ಮ ಮಿನಿಸ್ಟ್ರು ಬಂದ ಮೇಲೆ ಸಾವಿರದ ಆರ್ನೂರಕ್ಕೂ ಹೆಚ್ಚು ವೇಕೆನ್ಸಿಗಳಿಗೆ ಹೊರಫಿಕೇಶನ್ ಆಯಿತು ಆದರೆ ಕೋರ್ಟಿಂದ ಅದು ವ್ಯತ್ಯಾಸ ಆಗಿರುತ್ತೆ ಆಗಿಲ್ಲ ಈಗ ಆ ವೇಕೆನ್ಸಿ ತುಂಬ್ತಾರೆ ಪಿ ಯು ಕಾಲೇಜುಗಳಲ್ಲಿ ಸರಿ ಸುಮಾರು ಹನ್ನೆರಡು ಸಾವಿರ ತುಂಬಬೇಕು ಅದನ್ನು ತುಂಬ್ತಾರೆ ಅಂತೇಳಿ ಹೇಳ್ಬೋದು ಹೇಳ್ಬೋದು ಈ ಒಂದು ಬಿ ಜೆ ಪಿಗಳು ಏನು ಕೇಳ್ಬೋದು ಕೇಂದ್ರದಲ್ಲಿ ಮೂವತ್ತ್ನಾಲ್ಕು ಲಕ್ಷ ವೇಕೆನ್ಸಿಗಳಿದ್ರು ಅವ್ರು ತುಂಬಿಲ್ಲ ಅವರೇನಂದರೆ ಎಲ್ಲ ಪ್ರೊಗಟೈಸ್ ಮಾಡಿ ಸರ್ಕಾರಿ ಉದ್ಯೋಗನೇ ಇಲ್ಲ ಅಂತ ಮಾಡೋದು ಅಷ್ಟೇ ಉದ್ದೇಶ ಆಗಿರುತ್ತೆ ಎಲ್ಲ ಏನು ಸರ್ಕಾರಿ ಸೌಲಭ್ಯ ಕೊಪ್ಪ ಸೆಕ್ಟರ್ ಎಲ್ಲನೂ ಪ್ರೈವೇಟೈಸ್ ಮಾಡಿ ಹಾಗಾಗಿ ಅವರಿಗೆ ಯಾವುದೇ ಸರ್ಕಾರಿ ನೌಕರಿ ಬಗ್ಗೆ ಚಿಂತನೆ ಇಲ್ಲ ಮುಂದಿನ ದಿನಗಳಲ್ಲಿ ನೂರಕ್ಕೆ ಅಷ್ಟು ಇಡೀ ರಾಷ್ಟ್ರನೇ ಪ್ರೈವೇಟ್ ಆಸ್ಪತ್ರೆ ಹೊತ್ತು ಸರ್ಕಾರಿ ನೌಕರೇ ಇರಲ್ಲ ಯಾಕಂದರೆ ಅವರು ಒಂದು ದಾಖಲೆ ಹತ್ತು ವರ್ಷದಲ್ಲಿ ಮೂವತ್ತು ನಾಲ್ಕು ಲಕ್ಷ ಬೇಕೆನ್ಸಿ ಕೊಟ್ಟಿದ್ದಾರೆ ಅವ್ರ ಉದ್ದೇಶ ಅನ್ನುವಂಥದ್ದು ನೀವು ಮನವರಿಕೆ ಮಾಡಬೇಕು ಆ ರೀತಿಯಲ್ಲಿ ಇವತ್ತು ನಮ್ಮ ಮುಂದೆ ಸವಾಲು ಮೂರನೇ ತಾರೀಕು ನಡೆಯುವಂಥ ಚುನಾವಣೆ ಇಪ್ಪತ್ತೈದು ಸಾವಿರದ ಮುನ್ನೂರ ಎಂಟು ಮತಗಳಿದ್ದಾವೆ ನಮ್ಮಲ್ಲಿ ಸಾವಿರಕ್ಕೂ ಹೆಚ್ಚು ಮತಗಳಿದ್ದಾವೆ ಅತಿ ಹೆಚ್ಚು ಚಿಕ್ಕಬಳ್ಳಾಪುರದಲ್ಲಿ ಜಿಲ್ಲೆಯಲ್ಲಿ ನಮ್ಮದೇ ನಮ್ಮ ಎರಡನೇ ತಂದಿದೆ ಚಿಕ್ಕಬಳ್ಳಾಪುರ ಇಂಪೋಟಸ್ಸು ಹಾಗಾಗಿ ನೀವುಗಳೆಲ್ಲ ಊಟ ಮಾಡಿ ನಮ್ಮ ಮತದಾರರನ್ನು ಉಳಿದಿ ಕರ್ಕೊಂಬಂದು ಒಂದು ಅವಕಾಶ ಬದಲಾವಣೆ ಹದಿನೆಂಟು ವರ್ಷವಾಗಿ ಅವಕಾಶ ಕೊಟ್ಟಿದ್ದೀವಿ ನಮ್ಮ ಪಕ್ಷ ಇದೆ ನಮ್ಮ ಸರ್ಕಾರ ಇದೆ ನಮ್ಮ ಇದ್ದಾರೆ ನಾನು ಇಪ್ಪತ್ತೈದು ಜನ ಎಮ್ ಎಲ್ ಎಗಳಿರ್ತದೆ ಆರು ಜನ ಮಂತ್ರಿಗಳಿದ್ದಾರೆ ನನ್ನ ಆಗ್ನೇಯ ಶಿಕ್ಷಕ ಕ್ಷೇತ್ರ ವ್ಯಾಪ್ತಿಯಲ್ಲಿ ಆರು ಮಂತ್ರಿಗಳಿದ್ದಾವೆ ಇಪ್ಪತ್ತೈದು ಜನ ಎಮ್ ಎಲ್ ಎಗಳಿರ್ತಾರೆ ನಮ್ಮ ಸರ್ಕಾರ ಇದೆ ನಿಮ್ಮ ಕೆಲಸಗಳು ಈಸಿ ಆಗುತ್ತೆ ನಮ್ಮ ಪಕ್ಷದ ಅಭ್ಯರ್ಥಿಗೆ ಇಟ್ಕೊಂಡ್ರೆ ನಾಳೆ ನಮ್ಮ ಮಿನಿಸ್ಟರ್ ಜೊತೇಲಿ ಹೋಗಿ ನಿಮ್ಮ ಕೆಲಸ ಮಾಡಿಕೊಡ್ತಾರೆ ಪಕ್ಷದ ಅಭ್ಯರ್ಥಿ ಅಲ್ಲದೇವರು ಅಪೋಸಿಷನ್ ಇಟ್ಕೊಂಡ್ರೆ ಹದಿನೆಂಟು ವರ್ಷ ಇಪ್ಪತ್ತ್ನಾಲ್ಕು ವರ್ಷ ಆಗುತ್ತೆ ಅಂತ ಏನು ವ್ಯತ್ಯಾಸ ಕಾಣುತ್ತೆ ನೀನೇನು ಸೇರಿಸ್ತೋ ಮ ಗೌರ್ಮೆಂಟ್ ಇದು ಮರೇನು ನಡೆಸಿಲ್ಲ ಅದೇ ಉತ್ತರ ಸಿಗೋದು ಈ ವರ್ಷ ವರ್ಷ ಅವರಲ್ಲ ಅಷ್ಟು ಬಿಟ್ಟರೆ ಏನು ಸಿಗೋಲ್ಲ ನೇರು ಕೇಳುವುದೇ ಮಾಡಿದ್ದವರು ಈಗ ಅವ್ರ ಅಧಿಕಾರನೇ ಅವ್ರ ಸರ್ಕಾರ ನಿಂತಿದ್ದಾಗ ಏನು ಮಾಡ್ತಾರೆ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ ಈ ನಿಟ್ಟಿನಲ್ಲಿ ವಿಚಾರ ನೀವು ಹೇಳ್ಬೋದು ಸ್ವಲ್ಪ ಹದಿನೆಂಟು ವರ್ಷದಲ್ಲಿ ಅವ್ರಿಗೆ ಎರಡು ಬಾರಿ ಸರ್ಕಾರ ಇತ್ತು ನಾವು ನಿಟ್ಟಿದ್ದ ಸಮಸ್ಯೆಗೆ ಸ್ಪಂದಿಸಲಿಲ್ಲ ಒಸನ್ನು ತರುವಂಥ ಪ್ರಯತ್ನ ಮಾಡಲಿಲ್ಲ ಏಳನೇ ಬೇಕಾಗಿರೋ ಕೊಡೋಂಥ ಪ್ರಯತ್ನ ಮಾಡಿಲ್ಲ ಈ ನಮ್ಮ ಸರ್ಕಾರ ಇದ್ದು ಅವ್ರಿಗೇನೇ ಪ್ರಯೋಜನ ಇರುತ್ತೆ ಪ್ರಯೋಜನ ಆಗಲ್ಲ ನಮ್ಮ ಸರ್ಕಾರದ ಪರವಾಗಿರೋದ್ ಕಟ್ಟಿದ್ರೆ ಮಾತ್ರ ಪ್ರಯೋಜನ ಈ ವಿಚಾರಗಳನ್ನು ಖಂಡಿತ ನೀವು ಹೇಳಿದ್ರೆ ನಮ್ಮ ಮತದಾರನೆಲ್ಲ ಮನವೊಲಿಸಿ ಮೂರನೇ ತಾರೀಕು ಬೆಳಗ್ಗೆನೇ ಎಂಟು ಗಂಟೆಯಿಂದ ನಾಲ್ಕು ಗಂಟೆವ್ರಿಗೆ ಇರುತ್ತೆ ನಮಗೆ ಮೂರನೇ ಬೆಳಗ್ಗೆ ಅಲ್ಲೇ ಇದ್ದು ನೀವು ಹೋಗಿ ಥರ ಇಲ್ಲ ಅಂತ ಚೆಕ್ ಮಾಡಿಕೊಂಡ್ರೆ ಆಮೇಲೆ ನೀವೆಲ್ಲ ಹೋಗಲು ಬಂದುಬಿಟ್ರೆ ಇದೆ ಯಾಕಂದರೆ ನಾವು ಇಲ್ಲಿ ಬಂದುಬಿಟ್ಟು ಅವ್ರ ಮತ್ತೆ ಬಂದಿಲ್ಲ ಅಂದರೆ ಯಾಕಂತೇಳಿದ್ರೆ ಸಾಟರ್ಡೆ ಡೇ ಸಂಡೇ ಆವತ್ತು ಸೋಮವಾರ ಕೊನೂ ಹೋಟೆಲ್ಗೆ ರಜೆ ಕೊಟ್ಟಿದ್ದಾರೆ ಮೂರು ದಿವಸ ರಜೆ ಇರೋದರಿಂದ ಖಂಡಿತ ನಾವುಗಳು ಬೆಳಿಗ್ಗೆ ಅರವತ್ತೆರಡನೇ ನಮ್ಮ ಮೂರುಗಳಲ್ಲಿ ಯಾವ್ಯಾವ ಶಿಕ್ಷಕರಿದೆ ಅಂತ ಪರ್ಸೋದಿದೆ ಅವ್ರಿಗೆ ಸರ್ ಬನ್ನಿ ಹೋಗೋಣ ಅಂತೇಳಿ ರಜೆ ಕರ್ಕೊಂಡ್ಬಂದರೆ ಒಂದೇ ಒಂದೇ ಕಡೆ ಎರಡು ಪೋಲಿಂಗ್ ಸ್ಟೇಷನ್ ಇದೆ ಎರಡು ಬೂತ್ ಒಂದು ಪೋಲಿಂಗ್ ಸ್ಟೇಷನ್ ಇದು ಒಂದು ಪೋಲಿಂಗ್ ಸ್ಟೇಷನ್ ಎರಡು ಬೂತ್ ಇರುತ್ತೆ ಫಿಫ್ಟಿ ಫಿಫ್ಟಿ ಡಿವೈಡ್ ಮಾಡ್ ಇರುತ್ತೆ ಹಾಗಾಗಿ ಕರ್ಕೊಂಬಂದರೆ ನಾವೆಲ್ಲ ಅಲ್ಲೇ ನಿಂತ್ಕೊಂಡು ನಮ್ಮ ಇನ್ನಿಸ್ಟ್ರು ಅರ್ಶ್ಗಿರ್ತಾರೆ ನಮಗೆ ಆ ನಮ್ಮ ಬಾಲಾಜಿಯನ್ನು ಸ್ಥಳೀಯವಾಗಿ ಅವ್ರ ಬಂದು ಕೂತ್ಕೊಳ್ತಾರೆ ಕೂತ್ಕೊಂಡು ಕೂತ್ಕೊಳ್ತಾರೆ ಅವರೆಲ್ಲ ಕೂತ್ಕೊಂಡಾಗ ನಾವು ಇದ್ದಾಗ ಏನಾಗುತ್ತೆ ಕಾರ್ಯಕರ್ತರು ಬ್ಲಾಕ್ ಅಧ್ಯಕ್ಷರು ಎಲ್ಲ ಇದ್ದಾರೆ ಅಲ್ಲಿ ಅವ್ರು ಬಂದಂಥವ್ರು ಒಬ್ಬರಿಗೊಬ್ರು ನಮ್ಮ ಪರಿಚಯ ನಮ್ಮೂರವ್ರು ಬಂದಾಗ ನಾವು ಅದೇ ಮಾಡೋಕ್ಕೆ ಅಂತಿಮ ರೂಪ ಕೊಡಬೇಕಾಗ್ತೋ ನಮ್ಮ ಸರ್ಕಾರಕ್ಕೆ ಅನುಕೂಲ ಆಗುತ್ತೆ ಶಿಕ್ಷಕರು ಈಗ ತಗೊಂಡು ಒ ಪಿ ಎಸ್ ಅಂತಿಮವಾಗಿ ಹೋಗಲೇಬೇಕಂತ ಅಂತ ಸಂದರ್ಭದಲ್ಲಿ ಮೇಲ್ಮನೆಯಲ್ಲಿ ನಮಗೆ ಬಹುಮತ ಇಲ್ಲ ಅಂದರೆ ಬಿ ಜೆ ಪಿ ಅವರು ಅವ್ರು ಯಾವುದೇ ಕಾರಣಕ್ಕೆ ಪಾಠಕ್ಕೆ ಬಿಡಲ್ಲ ಯಾಕೆ ಅಂತಂದರೆ ಎಲ್ ಪಿ ಎಸ್ ಅವರಾಗ್ ಇರೋದು ಅದು ಅದು ಬೇಕು ಅಂತೇಳಿ ಅವರು ಯಾಕಂದ್ರೆ ಮೂರು ಜನ ಸೇಡಿಕಾರು ಒಂದು ಸರ್ಕಾರಿ ನೌಕರ ಎರಡು ರಾಜ್ಯ ಸರ್ಕಾರ ಮೂರು ಕೇಂದ್ರ ಸರ್ಕಾರ ಅದೆಲ್ಲ ತಗೊಂಡು ಶೇರ್ ಮಾರ್ಕೆಟ್ ಮೇಲೆ ಹಾಕ್ತಾರೆ ಶೇರ್ ಮಾರ್ಕೆಟ್ ಮೇಲೆ ಬಂದರೆ ನೀವು ಲಾಭ ಬಂದರೆ ಮಾತ್ರ ಅವ್ರಿಗೆ ಪೆನ್ಷನ್ ಕೊಡೋದು ಇದು ಯಾರಿಗೂ ಅರ್ಥ ಆಗಿದೆ ಇವರಿಗೆ ಎರಡು ಸಾವಿರದ ಹನ್ನೊಂದರಲ್ಲಿ ಅಲ್ಲಿ ಅರ್ಥನೇ ಆಗಿರಲಿಲ್ಲ ನೀವು ಯೋಚನೆ ಮಾಡಿ ಇವತ್ತು ಹದಿಮೂರುವರೆ ಸಾವಿರ ಕೋಟಿ ಏನು ಪೆನ್ಷನ್ ಬಿಟ್ಟಿದ್ದೇವೆ ಇವರೆಲ್ಲ ಕಟ್ಟಿದ್ರು ಎಲ್ಲ ಕೇಂದ್ರ ಸರ್ಕಾರದಲ್ಲಿ ಆದರೆ ಅವರು ಅದು ಏನು ಕಾನೂನು ಮಾಡ್ತಾ ಮಾಡಿಸೋ ಸಂದರ್ಭದಲ್ಲಿ ಅಕಸ್ಮಾತ್ ರಾಜ್ಯ ಸರ್ಕಾರಗಳು ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಅಕ್ಸೆಪ್ಟ್ ಮಾಡಿಲ್ಲ ಅಂದರೆ ನಮ್ಮ ದೇಣಿಗೆ ಅಮೌಂಟು ಮೂರು ಜನರ ದೇಣಿಗೆ ಅಮೌಂಟ್ ಹೆಂಗೆ ವಾಪಸ್ ಕೊಡ್ತೀರ ಅಂತ ಎಲ್ಲೂ ಹೇಳಿಲ್ಲ ಅವರು ಈಗ ಅದೇ ಸಮಸ್ಯೆ ಆಗ್ತಿರೋದು ನಮಗೆ ಎಲ್ಲಿ ಓ ಪಿ ಎಸ್ ಅನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಇದುವರೆಗೂ ನಮ್ಮ ಎಲ್ಲಿ ಸರ್ಕಾರಕ್ಕೆ ಹೋಗಿರುವಂಥ ಹತ್ತು ಸಾವಿರದ ಕೋಟಿ ರೂಪಾಯಿ ಹೆಂಗೆ ವಾಪಸ್ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಎಲ್ಲರೂ ನಿಖರವಾಗಿ ಮಾಹಿತಿ ಇಲ್ಲ ಇದ್ರ ಬಗ್ಗೆ ಈಗ ಚರ್ಚೆ ನಡೆದಾಗ ನಾನು ಮುಖ್ಯಮಂತ್ರಿ ಜೊತೆಯಲ್ಲಿ ಸಂಪೂರ್ಣ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದೆ ಆಮೇಲೆ ಗೆಸ್ಟ್ ಫ್ಯಾಕಲ್ಟೀಸ್ ಅಷ್ಟೇ ನಡೆಯಿತು ನಾಮಿನೇಷನ್ ಬಂದರೆ ಅದೊಂದು ರೂಪದಲ್ಲಿ ಗೆಸ್ಟ್ ಫ್ಯಾಕಲ್ಟೀಸ್ ಬಗ್ಗೆ ಯಾರು ಟರ್ಚ್ ಮಾಡಿದ್ವಿ ಹಿಂದಿನ ಸರ್ಕಾರದಲ್ಲಿ ಐದು ಸಾವಿರದಿಂದ ಎಂಟು ಸಾವಿರ ಕೊಡುವಂಥದ್ದು ಹನ್ನೆರಡು ಸಿ ಎಲ್ ಕೊಡೋವಂಥದ್ದು ಮೆಟರ್ನಿಟಿ ಲೀವ್ ಕೊಡುವಂಥದ್ದು ಇಡೀ ಗಂಟೆ ಐದು ಲಕ್ಷ ಕೊಡುವಂಥದ್ದು ಇ ಎಲ್ ಎಸ್ಮೆಂಟ್ ಕೊಡೋವಂಥದ್ದು ಇದನ್ನು ಮಾಡಿದ್ದೆ ನಮ್ಮ ಸರ್ಕಾರ ನಾಮಿನೇಷ್ರು ಇದನ್ನು ನೀವು ಗೆಸ್ಟ್ ಪ್ಯಾಕಲ್ಟೀಸ್ ಕೇಳ್ಬೋದು ನಾಮಿನೇಷ್ ಯಾಕಂದರೆ ಯು ಜಿ ಸಿ ಇದರಲ್ಲಿ ಅವ್ರಿಗೆ ಸೇವಾ ಪಂದಕ್ಕೆ ಅವಕಾಶ ಇಲ್ಲ ಯೋಜಿಸಿ ಗೈಡ್ಲೈನ್ ಇಲ್ಲ ಅದಕ್ಕೋಸ್ಕರವಾಗಿ ನಾವು ಅವತ್ತು ನಾನು ಕೋಟಿ ಮಾಡುತ್ತೆ ನಾವು ನಮ್ಮ ಮಿನಿಸ್ಟ್ರು ಮನೆಯಲ್ಲೇ ಇದ್ದೀವಿ ಈ ಇದು ನಡೆಯುವಂಥದ್ದು ನಡೆಯುವಂಥದ್ದು ಹಾಗಾಗಿ ಖಂಡಿತ ಅವ್ರಿಗೆ ಬದ್ಧತೆ ಇದೆ ಶಿಕ್ಷಕರ ಬಗ್ಗೆ ಅಪೂರ್ವ ಸಾಕಷ್ಟು ಅಪಾರವಾದ ಅನುಪೂರ್ವ ಇದೆ ನಮ್ಮ ಇನ್ನಿಸ್ಟ್ರಿಗೆ ಸಣ್ಣ ಸಣ್ಣ ವಿಚಾರಗಳನ್ನು ತುಂಬ ಸೂಕ್ಷ್ಮವಾಗಿ ತಗೊಳ್ತಾರೆ ನಾನು ಅವ್ರ ಜೊತೆಯಲ್ಲಿ ನಿಮ್ಮ ವಿಚಾರಗಳನ್ನು ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ನಾನು ನೋಡಿದ್ದೇನೆ ಎಷ್ಟು ಸೂಕ್ಷ್ಮವಾದ ವಿಚಾರನ ಎಷ್ಟು ಆಗಿ ಮಾಹಿತಿ ತಗೊಂಡು ಚರ್ಚೆ ಮಾಡ್ತಾರೆ ಖಂಡಿತ ನಾವೆಲ್ಲ ಒಂದು ನಾನು ಹೇಳ್ಬಿಡ್ತೇನೆ ಕಡಿಮೆಂಥವರು ಹಿಂದೆ ನಮ್ಮ ಪಕ್ಷದಿಂದ ನಮ್ಮ ಪಕ್ಷದಲ್ಲೇ ಇಲ್ಲ ನಮ್ಮ ಇನ್ನಿಸ್ಟ್ರೂ ಅಷ್ಟೇ ಅಲ್ಲ ಆ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡೋಣ ಒಂದು ವೇಳೆ ನೀವೆಲ್ಲ ಸೇರಿಕೊಟ್ಟರೆ ನನಗೆಲ್ಲೂ ಈಸಿ ಆಗಿಬಿಟ್ಟು ಅದೆಲ್ಲ ನಿಮ್ಮ ಕೈಯಲ್ಲಿದೆ ಅದು ಹೇಗೆ ಇರ್ತಿದ್ರೆ ನಮ್ಮ ನಮ್ಮ ಊರುಗಳಿರ್ಬೋದು ಮತ್ತೊಮ್ಮೆ ಮದ ಹಾಕುವಂಥದ್ದು ಭೂತಂತ್ರ ನಿಂತ್ಕೊಂಡು ಎಲ್ಲರಿಗೂ ಹೇಳುವಂಥದ್ದು ನಮ್ಮ ವಿಚಾರಗಳು ನಮ್ಮ ಪಕ್ಷದ ವಿಚಾರಗಳನ್ನ ಹೇಳುವಂಥದ್ದು ನಮ್ಮ ಇನ್ಸ್ಟ್ರಿ ಬಗ್ಗೆ ಹೇಳುವಂಥದ್ದು ಮಾಡಿದ್ರೆ ಖಂಡಿತ ಒಳ್ಳೇದಾಗುತ್ತೆ ಆ ಥರ ನೀವೆಲ್ಲ ಹೇಳಿ ನನಗೆ ಆಶೀರ್ವಾದ ಮಾಡ್ತೀರ ಅಂತ ಹೇಳ್ತಾ ನಿಮ್ಮೆಲ್ಲರೂ ಒಂದಿಸಿ ನಾನು ಮಾತು ಮುಸ್ತೇನೆ ಕಕ್ಷೇತನ ಅಭ್ಯರ್ಥಿಯಾದ ಶ್ರೀನಿವಾಸ ಅವರೇ ഇത് മേടിക്കൽ ആളുകളിൽ കേന്ദ്രം ആയിരുന്നു